ಸಪ್ತಾಶ್ವರಥ ಸಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ. ಮನೋಜಮಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಧಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಜಗತ್ತಿನಲ್ಲಿ ಸುಪ್ರಸಿದ್ಧವಾಗಿ ನಾವು ಪ್ರತ್ಯಕ್ಷವಾಗಿ ದಿನ ನೋಡುತ್ತಿರುವ ಗ್ರಹ ಸೂರ್ಯಗ್ರಹ. ಸೂರ್ಯ, ಚಂದ್ರ ಮತ್ತು ಭೂಮಿ, ಆಕಾಶ, ಜಲ ನಮ್ಮ ಕಣ್ಣಿಗೆ ಕಾಣುತ್ತಿರುವ ದೇವತೆಗಳು. ಯುಗ ಯುಗಗಳಿಂದ, ತ್ರೇತಾಯುಗದಿಂದ, ಸತ್ಯಯುಗದಿಂದ ಆ ಸೂರ್ಯಚಂದ್ರರು ಜಗತ್ ರಕ್ಷಣೆ ಮಾಡುತ್ತಿದ್ದಾರೆ. ಅಂತಹ ಸೂರ್ಯನು ಶ್ರೀರಾಮನ ಯದುವಂಶಕ್ಕೆ ಮೂಲಸ್ಥಿತನಾಗಿ ಈಗ ಈ ಕ್ಷೇತ್ರವಾದ ಸೂರ್ಯಾಂಜನೇಯ ಕ್ಷೇತ್ರದಲ್ಲಿ ಮಾರುತಿಯೊಂದಿಗೆ ಸೂರ್ಯ ಆಂಜನೇಯನು ಒಂದೇ ವಿಗ್ರಹದಲ್ಲಿ ನೆಲೆಸಿರುವರು. ಇದು ಬಹಳ ವಿಶೇಷ. ನಮ್ಮ ಭಾರತದಲ್ಲಿ ಎಲ್ಲಿಯೂ ಇಂತಹ ವಿಗ್ರಹವಿಲ್ಲ. ಇದೇ ವಿಶೇಷ. ಮೂಲಸ್ಥಿತ ಸುಮಾರು 40 ವರ್ಷಗಳಿಂದ ವಿಶೇಷವಾಗಿ ಭಕ್ತರ ಕೋರಿಕೆಗಳನ್ನು ನೆರವೇರಿಸುತ್ತಾ ಇದ್ದಾರೆ. ಸೂರ್ಯನು ಪ್ರತ್ಯಕ್ಷ ದೈವ. ಪ್ರತಿ ಭಾನುವಾರ ಆದಿತ್ಯ ಶ್ಲೋಕವನ್ನು ಹೇಳಿ ಆದಿತ್ಯನನ್ನು ನೆನೆಸಿದಾಗ ನಮ್ಮ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತವೆ. ನಮಗೆ ಆಧಾರ ಸ್ವರೂಪನಾಗಿ ವಿಜ್ಞಾನದ ರೂಪದಲ್ಲೂ ಮತ್ತು ವಿಷಯ ವಾಂಛಿತದಲ್ಲೂ ನಮಗೆ ಪ್ರತ್ಯಕ್ಷವಾಗಿ ಕಾಣುತ್ತಿರುವ ದೈವವೇ ಸೂರ್ಯ. ಅಂತಹ ಸೂರ್ಯನು ಈ ಆಂಜನೇಯ ಸ್ವಾಮಿ ಸಮೇತದೊಂದಿಗೆ ಸೂರ್ಯಪುರದಲ್ಲಿ ನೆಲೆಸಿದ್ದಾರೆ. ಇದರ ವಿಶೇಷ ವಾಂಛಿತಗಳು ನಕ್ಷತ್ರಗಳು, ಅಂದರೆ 11 ನಕ್ಷತ್ರಗಳು ಇಲ್ಲಿ ಪೂಜೆ ಮಾಡಿದಾಗ ದೋಷರಹಿತವಾಗಿ ಹರಿದು ಹೋಗುತ್ತವೆ ಮತ್ತು ವಿಶೇಷವಾಗಿ ಅಪಘಾತಗಳಾಗುತ್ತವೆ ಎನ್ನುವ ಸಂಭವವಿದ್ದಾಗ ಇಲ್ಲಿ ಬಂದು ಹೋಮ ಮಾಡಿ ಆ ಹೋಮದ ಲೇಪನವನ್ನು ದಿನ ಹಚ್ಚಿದಲ್ಲಿ ಸುಮಾರು ನಿಮ್ಮ ಕಷ್ಟಗಳು ಪರಿಹಾರವಾಗುತ್ತೆ ಎಂದು ಬಹಳಷ್ಟು ಜನಗಳಿಗೆ ನಾವು ಹೋಮಗಳನ್ನು ಮಾಡಿಸಿದ್ದೇವೆ. ಕರೆದುಕೊಂಡು ಬಂದು ಇಲ್ಲಿ ಹೋಮ ಮಾಡಿಸುತ್ತಾ ಅವರವರ ಕಷ್ಟ ಕಾರ್ಪಣ್ಯಗಳನ್ನು ತೊಡೆಯುತ್ತಿದ್ದಾನೆ ಆ ನಿತ್ಯ ಚಿರಂಜೀವಿಯಾದ ರಾಮಭದ್ರ ಆಂಜನೇಯ ಸ್ವಾಮಿ. ವಜ್ರಾಯುಧದಿಂದ ಹನುಮಂತನ ದವಡೆಗೆ ಮಂತ್ರಿಸಿದಿಂದ ಹನುಮಂತ ಎಂಬ ಹೆಸರು ಬಂದಿತು. ಹನುಮಂತನು ಕಾರುಣ್ಯವಂತನಾಗಿ ತಾನು ದೇವತೆಗಳ ವರದಿಂದ ಸೂರ್ಯನೇ ಗುರುವಾಗಿ ವಿದ್ಯೆಯನ್ನು ಕೊಡಬೇಕೆಂದು ಹೇಳಿದ. ಆಗ ಉದಯದಲ್ಲಿ ಬ್ರಹ್ಮಸ್ವರೂಪನಾಗಿರುವ ಸೂರ್ಯನು ಬೆಳೆದಾಗ ಹನುಮಂತನು ಒಂದಿಷ್ಟು, ಮಧ್ಯದಲ್ಲಿ ಮಹೇಶ್ವರನಾದವ ಆಕಾಶದ ಎತ್ತರಕ್ಕೆ ಮತ್ತು ಅಂತ್ಯದಲ್ಲಿ ಪಶ್ಚಿಮಕ್ಕೆ ತಾನು ಮುಳುಗುವಾಗ ಅಂತ್ಯಕ್ರಿಯನಾಗಿ, ಅಂದರೆ ಉದಾರ, ದಾರ, ಮಹೋನ್ನತ ಎಂಬ ಮೂರು ದ್ವಾರಗಳಂತೆ ಹನುಮಂತನು ಕಾಲ ಕಾಲಕ್ಕೆ ಜ್ಞಾನಾನುಸಾರವಾಗಿ ಬೆಳೆದು ಸೂರ್ಯನು ಮಂತ್ರಿಸಿದ್ದರಿಂದ ದೇವತೆಗಳ ವರವನ್ನು ಕೊಟ್ಟು ಸೂರ್ಯನೇ ಆಂಜನೇಯ ಸ್ವಾಮಿಗೆ ವಿದ್ಯೆ ಗುರುವಾಗಿ ನೆಲೆಸುತ್ತಾನೆ. ಆ ಗುರು ಶಿಷ್ಯರಿಬ್ಬರು ವಿಶೇಷವಾಗಿರುತ್ತಾರೆ. ಶ್ರೀರಾಮಚಂದ್ರನಿಗೆ ಬಹಿರ್ಪ್ರಾಣ ಆಂಜನೇಯನು, ಕೋಟಿ ರೋಮಗಳಲ್ಲೂ ರಾಮ ರಾಮ ಎಂದು ಜಲಿಸುತ್ತಿರುವ ಮಹಾಭಕ್ತ ಮತ್ತು ವಾಂಛಿತ ಬ್ರಹ್ಮನಾಗಿರ್ತಕ್ಕಂಥ ಸೂರ್ಯದೇವನಿಗೆ ಶಿಷ್ಯನಾಗಿ, ಸುಗ್ರೀವನಿಗೆ ಮಂತ್ರನಾಗಿ ನಮ್ಮ ಹಂಪೆಯ ಹತ್ತಿರ ಅಂಜನಾದ್ರಿ ಬೆಟ್ಟದಲ್ಲಿ ಜನ್ಮಿಸಿರುವ ಇದ್ದು ಈಗಲೂ ಗಂಧಮಾದನ ಪರ್ವತದಲ್ಲಿ ಸ್ಥಿರವಾಗಿ ನೆಲೆಸಿರುವನೆಂದು ಮಹೋನ್ನತವಾದ ನಂಬಿಕೆ ಇದೆ. ಆ ನಿತ್ಯ ಚಿರಂಜೀವಿ ಈಗಲೂ ಸಹ ಸಂಪೂರ್ಣ ರಾಮಾಯಣ ಅಥವಾ ರಾಮಾಯಣದ ಉದ್ರೇಕ ನಾಟಕಗಳು ಎಲ್ಲಿ ಜನಿಸಿದರು, ರಾಮಾಯಣದ ಒಂದು ವಿಶೇಷವನ್ನು ಹೇಳುತ್ತಿದ್ದಾಗ ಸೂಕ್ಷ್ಮ ರೂಪದಲ್ಲಿ ಬಂದು ಹೇಳುತ್ತಾರೆ ಎಂದು ವೇದದ ವಾಚವಿದೆ. ಆದುದರಿಂದ ಆ ಮಾರುತಿ ಮತ್ತು ನಿತ್ಯಕರನಾದ ದಿನಕರ, ದಿನಕರನ ಎಂದರೆ ಸೂರ್ಯನ ಹೆಸರು. ಆ ದಿನಕರನು ಆಂಜನೇಯನ ಜೊತೆಯಲ್ಲಿದ್ದು ಈ ಸೂರ್ಯಪುರದಲ್ಲಿ ನೆಲೆಸಿದ್ದಾರೆ. ಈ ಕ್ಷೇತ್ರದಲ್ಲಿ ಪ್ರಥಮವಾಗಿ ಗುಟ್ಟೆ ಗಣಪತಿ ಎಂದು ವಿಗ್ರಹ ಗಣೇಶ ದೇವರಿದ್ದಾನೆ. ಆ ಗಣೇಶನನ್ನು ಸ್ಮರಿಸಿ ಮುಂದೆ ಬಂದು ರಂಗನಾಥ ಮತ್ತು ಸೂರ್ಯಾಂಜನೇಯ ಸ್ವಾಮಿ ಇಬ್ಬರು ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಇಲ್ಲಿ ಬರುವ ಭಕ್ತರು ಬೋರ್ ಹಾಕಿಸುವ ಪಾಯಿಂಟಿಗೂ ಮತ್ತು ಆರೋಗ್ಯಕ್ಕೂ ಮತ್ತು ತಮಗಿರುವ ಗ್ರಹಚಾರದ ಶನಿ ಕಾಟಕ್ಕೂ ಇಲ್ಲಿ ನಿತ್ಯ ನಿತ್ಯವಾಗಿ ಬಂದು ಭಕ್ತರು ಅನೇಕ ಗುಂಪುಗಳಾಗಿ ಬಂದು ಪ್ರಾಶ್ರಮಿಸುತ್ತಿದ್ದಾರೆ. ತಾವು ತಮ್ಮ ಮನೋಭೀಷ್ಟವನ್ನು ನೆರವೇರಿಸಿಕೊಳ್ಳಲು ಆಂಜನೇಯ ಸ್ವಾಮಿ ಸನ್ನಿಧಿಗೆ ಯಾವಾಗಲಾದರೂ ಬರಬಹುದು. ಇಲ್ಲಿ ಕಾರ್ಯಕರ್ತರಾದ ಸೂರ್ಯ ಪ್ರಭಾಕರ್ ಅವರು ಎಲ್ಲರನ್ನು ಆದರಿಸುತ್ತಾ ಎಲ್ಲರಿಗೂ ಒಂದು ವಂಚನೆ ಇಲ್ಲದೆ ನಿರ್ವಿಘ್ನವಾಗಿ ಗೋಪ್ರೇಮಿಗಳಿಗೆ ಆದರ ಸುಸ್ವಾಗತ ಎಂದು ತಾವು ಕೇಸರಿ ವಸ್ತ್ರವನ್ನು ಧರಿಸಿ, ಕೇಸರಿ ಎಂದರೆ ಆಂಜನೇಯನ ತಂದೆ, ಅಂಜನಾ ಗಂಡ. ಆ ತಾಯಿ ತಂದೆಗೆ ಜನ್ಮಿಸಿದ ಹನುಮಂತನು ಸೂರ್ಯನಿಗೆ ಮಿತ್ರನಾಗಿ ಸೂರ್ಯಪುರದಲ್ಲಿ ನೆಲೆಸಿದ್ದಾನೆ. ಇದು ಬಹಳ ಹತ್ತಿರದ ಸೋಪಾನಕ್ಕೆ ದಾರಿ. ತಾವೆಲ್ಲರೂ ಮನಸ್ಸು ಮಾಡಿ ಈಗ ಬಂದು ನೆರವೇರಿಸಿಕೊಳ್ಳಬೇಕಾಗಿ ಪ್ರಾರ್ಥನೆ. ಮತ್ತು ಇಲ್ಲಿ ಬಂದು ನೆಲೆಸಿದರೆ ನಿಮಗೆ ಖಂಡಿತವಾಗಲೂ ಆ ಮಾರುತಿಯ ಕೃಪೆ ಬರುತ್ತದೆ. ನಿಮ್ಮ ಕಷ್ಟಗಳು ಹರಿದು ಶನಿಯ ದೋಷವೂ ಸಹ ಹರಿದು ನಿಮಗೆ ಒಳ್ಳೆಯಾಗುತ್ತದೆ. ಹರಕೆಯು ಕಟ್ಟಿ ಸ್ವಾಮಿಯನ್ನು ಸ್ಪರ್ಶಿಸಿ ಒಂದು ಸಾರಿ ಬಂದು ನೋಡಿ. ಇಲ್ಲಿ ಶಾಸ್ತ್ರೋಕ್ತವಾಗಿ ವಾಯುವ್ಯ ದಿಶೆಯಲ್ಲಿ ಕಲ್ಯಾಣ ಮಂಟಪವನ್ನು ಕಲ್ಯಾಣವನ್ನು ನಿರ್ಮಿಸುತ್ತಿದ್ದಾರೆ. ಅದಕ್ಕೆ ತಾವು ಸಹಕಾರಗಳನ್ನು ನೀಡಬೇಕು ಮತ್ತು ಕ್ಷೇತ್ರಾಭಿವೃದ್ಧಿಗೆ ತಾವು ಸಹಕರಿಸಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥಿಸುತ್ತಾ, ಈಗ ವಿಶೇಷವಾಗಿ ಭಾನುವಾರ ಮತ್ತು ಮಂಗಳವಾರಗಳು ಆಂಜನೇಯ ಸ್ವಾಮಿಗೆ ಇಷ್ಟವಾದ ದಿನಗಳು. ಆ ಮಾರುತಿಯನ್ನು ತಾವು ಸಂದರ್ಶಿಸಿ ನಿಮ್ಮ ಕರ್ಮವನ್ನು ಹರಿಸಿಕೊಳ್ಳಬೇಕಾಗಿ ಇಹಪರವಾಗಿ ನಿಮ್ಮನ್ನು ಪ್ರಾರ್ಥಿಸುತ್ತಿದ್ದೇವೆ.
ಆಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ಸರ್ವಕಾರ್ಯ ಸರ್ವದಾ ಶುಕ್ಲಾಂ ವರದಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಜಯ ಸುಗ್ನಂ ಶಾಂತಯೇ ಅಭಿಸಿದ್ಧರ್ಥಂ ಪೋಷಂ ಸರ್ವ ತಸ್ಮೈ ಗಣಾಧಿಪತಿ ನಮಃ. ಪ್ರಾಣನಮಿ ಶುಭೆ ಶೋಭನೆ ಮುಹೂರ್ತಾದ್ಯ ಪ್ರಥಮ ಜಂಬೂದೀಪೆ ಭರತವರ್ಷ ಭರತಖಂಡ ದಕ್ಷಿಣ ಪಾರ್ಶ್ವೇ ಶಕಾಬ್ದಸ್ಮಿನ್ ವರ್ತಮಾನ ವರ್ಷ ಚಂದ್ರಮನೇನ ಪ್ರಭಸ ಸಂವತ್ಸರಣ ಮಧ್ಯೆ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಮಂಗಳ ವಿಶೇಷಣ ವಿಷ್ಣು ಶುಭಜಿತ ಮಾಮೋಪಾರ್ ಸಮಸದುರ್ತಕ್ಷೇಶ್ವರ ಶ್ರೀ ಸೂರ್ಯಾಂಜನೇಯ ಸ್ವಾಮಿ ಪ್ರತೀರ್ಥಸ್ಯ ಯಜಮಾನಸ್ಯ ಗೋತ್ರ ಹೇಳಿ.
ಕುಂಚಪುರ್ ಗೋತ್ರ.
ಕುಂಚಪುರ ಗೋತ್ರೋದ್ಭವಸ್ಯ ವೆಂಕಟಸ್ವಾಮಿ ನಾಮಧೇಯಸ್ಯ ನಳಿನಾ ನಾಮಧೇಯಸ್ಯ ಗೌರವ ನಾಮಧೇಯಸ್ಯ ಗಾನವಿ ನಾಮಧೇಯಸ್ಯ ಜಯಮ್ಮ ನಾಮಧೇಯಸ್ಯ ಸಹ ಕುಟುಂಬ ನಾಮ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಧರ್ಮಾರ್ಥ ಕಾಮೋಕ್ಷ ಚತುರ್ಥ ಪ್ರಭಸಿದ್ಧರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಅಷ್ಟೋತ್ತರ ಶತನಾಮ ಸಂಕಲ್ಪ್ಯಾಂ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯ ಬುದ್ಧಿಮಾತಾಂ ವರಿಷ್ಠಂ ಮಾತಾತ್ಮಜ ಮಾನವರ್ತಂ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ ಮರ್ಕಟೇಶಂ ಶೋಕ ನಿವಾರಕ ಶತ್ರುಂ ಸಂವರಮಾಂ ರಕ್ಷ ಶ್ರೀಂ ದಾಪಯ ಜಯ ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ವೆಂಕಟಸ್ವಾಮಿ. ನಳಿನಾ. ಗೌರವ್. ಗಾನವಿ. ಜಯಮ್ಮ. ಸಕುಟುಂಬ.
ಓಂ ಶ್ರೀ ಸೂರ್ಯಾಂಜನೇಯ ಸ್ವಾಮಿ ಮಹಾಬಲೇ ಸ್ವಾಹ. ಓಂ ಶ್ರೀ ಸೂರ್ಯಾಂಜನೇಯ.
ಮೈಕ್ ಹಾಕು, ಮೈಕ್ ಹಾಕಂತಿಪ್ಪ.